ನಮಗೇನಂದರೆ ಯಾಮಾರ್ಸೋದು ನೋಡೋಲ್ಲ, ಮಾತಾಡೋದು ಸ್ವಲ್ಪ ಕನ್ನಡ ಹೆಚ್ಚು ಕಮ್ಮಿ ಆಗುತ್ತೆ. ಯಾಕಂದರೆ ಇವಾಗ ನಾವು ಇಲ್ಲಿದ್ದೀವಿ, ಮೇಲಕ್ಕೆ ಬಂದಿದ್ದಾರೆ ಅಂತ ನಾವೆಂತೂ ಬರಬಾರ್ದು ಅಂತ 10 ವರ್ಷದಿಂದ ಡಿಸೈಡ್ ಮಾಡಿದ್ದೆ. ಯಾಕಂದರೆ ನಮ್ಮ ಮಾವ ಅಣ್ಣರೆಡ್ಡಿ ಅಂತ ಈ ಡಿಸಿಸಿ ಬ್ಯಾಂಕಲ್ಲಿ ಒಬ್ಬ ಮ್ಯಾನೇಜರ್ ಇಲ್ಲಿ ಕುಲ್ಕೋಟಲ್ಲಿ. ನಾವು ಬಂದು ಹೋಗ್ತಾ ಇದ್ದೀವಿ. ಬಂದು ಹೋಗ್ತಾ ಇದ್ದರೆ ಆ ಡಿಸಿಸಿ ಬ್ಯಾಂಕ್ 10 ವರ್ಷದ ಮುಂಚೆ ಹೆಂಗಿತ್ತಂದರೆ ಸಂಬಳಕ್ಕಿಲ್ಲ, ಎಲ್ಲ ತಿಂದ್ಬಿಟ್ಟು ಇನಾಮಿನೇಷನ್ ಯಾರಿಗೂ ಗೊತ್ತಾಗಲಿಲ್ಲ. ಎಲೆಕ್ಷನ್ ಅನ್ನೋದೇ ಈ ಕೋಲಾರ ಡಿಸ್ಟಿಕಲ್ಲಿ ಡಿಸಿಸಿ ಬ್ಯಾಂಕ್ ಹೆಂಗು ಅಂತ ಯಾರಿಗೂ ಗೊತ್ತಿಲ್ಲ. ನಾನು ಒಬ್ಬ ಪ್ರೆಸಿಡೆಂಟ್ ಆದೆ, ಬಂದು ನೋಡಿದೆ, ಏನಪ್ಪ ಇಂಥ ಸಂವಿಧಾನ ಇಷ್ಟು ಹಾಲು ಉಂಡ್ಕೊಂಡು ಎಲ್ಲ ತಿಂತಾ ಇದೆ. ಹುಟ್ಟುತ್ತೀವಿ, ಸಾಯ್ಬಿಡ್ತೀವಿ. ಈ ಪ್ರಪಂಚದಲ್ಲಿ ಯಾವ ಹುಟ್ಟಿದ್ರು ಸಾಯಲೇಬೇಕು. ನಿಮ್ಮಂಥ ಪೇಪರ್ ಅವ್ರಿಗೆ ಏನು ಹೇಳೋದಂದರೆ, ನಮ್ಮ ಅಣ್ಣಂದ್ರನ್ನು ಪ್ರಶ್ನೆ ಮಾಡೋದಲ್ಲ, ಈ ದೊಡ್ಡ ಹುಳುಗಳ ಪ್ರಶ್ನೆ ಮಾಡಿ. ಯಾಕೆ ಪ್ರಶ್ನೆ ಮಾಡ್ತೀನಿ ಅಂದರೆ, ನಮ್ಮಂಥವ್ರಿಗೆ ನಮ್ಮ ಹೆಂಡತಿಗೆ ಇವಾಗ ಇದಿಲ್ಲ, ಎಷ್ಟಾಗಿದೆ ಅಂದರೆ ಪರಿಸ್ಥಿತಿ ನೋಡಿದೆ. ಬ್ಯಾಂಕ್ ನೋಡಿದಾಗ ಎಲ್ಲ ತಿಂದ್ಬಿಟ್ಟು ಏನಪ್ಪ ಇಂಥ ಸಂವಿಧಾನ ಹೋಗ್ಬಿಡ್ತಾ ಇದೆ, ಒಂದ್ಸರಿ ಪಾಶಿಗೆ ನೋಡೋಣ ಅಂತ ನಾನು ಡಿಸೈಡ್ ಮಾಡಿದೆ. ನಮ್ಮ MLAಗಳಿಗೆ ಹೇಳಿದೆ, ಶ್ರೀನಿವಾಸ ಸುತಾರಕ್ಕೆ MLA ಇಬ್ಬರು ಹೇಳಿದ್ರು. ಡಿಸ್ಟಿಕಲ್ಲಿ ವರ್ತೂರು ಪ್ರಕಾಶು, ಚಿಂತಾಮಣಿ ಸುಧಾಕರ್ ಎಲ್ಲ ಹೇಳ್ಬಿಟ್ರು. ಏನಪ್ಪ ಎಲ್ಲ ಹೇಳ್ತಾ ಇದ್ದಾರೆ, ಒಂದ್ಸರಿ ಸಾಯೋದಾದರೂ ಯಾವಾಗಲೂ ಸತ್ಯನ ಒಂದು ಒಳ್ಳೇದು ಮಾಡಿ ಸಾಯ್ಬಿಡೋಣ ಅಂತ ನಾನು ಎಲೆಕ್ಷನ್ಗೆ ನಾಮಿನೇಷನ್ಗೆ ಹಾಕಿದೆ. ನಾಮಿನೇಷನ್ ಆದ 10 ದಿವಸ ಆಯಿತು, ಇಡೀ ಡಿಸ್ಟಿಕ್ ಎಲ್ಲ ಕವರ್ ಆಗ್ಬಿಟ್ಟು, ಡಿಸ್ಟಿಕಲ್ಲೆಲ್ಲ MLAಗಳು ಯಾಕೆ ಕವರ್ ಆಗ್ಬಿಟ್ರು. ಕವರ್ ಆದರೂ ಸಹ ಸಾಯೋದಕ್ಕೂ ಬಂದರು, ನಾವು ಸತ್ತರೂ ಪರವಾಗಿಲ್ಲ ಬ್ಯಾಂಕ್ ಉಳಿಸ್ಬೇಕು ಅಂತ ಎಲೆಕ್ಷನ್ ಮಾಡಿದೆ. ಎಲೆಕ್ಷನ್ ಮಾಡಿದಾಗ ಸಂಬಳಕ್ಕಿಲ್ಲ. ಆಮೇಲೆ ಇವು ಸಪೋರ್ಟು ಯಾರು ಮಾಡಿಲ್ವ ಗೋವಿಂದಗೌನ್ಗೆ, ಸರಿ ಅಲ್ವಾ, ಎಲ್ಲರೂ ಒಂದಾಗ್ಬಿಟ್ರು, ಗಠಬಂಧನ ಆಗ್ಬಿಡ್ತು. ಗಠಬಂಧನ ಆಗ್ಬಿಟ್ಟು ಅವ್ರು ಎಲೆಕ್ಷನ್ ಮಾಡ್ಕೋಬೇಕು. ಟೇಬಲ್ ಮೇಲೆ ಇಟ್ಬಿಟ್ರು. ಏನು ದುಡ್ಡು ನಮ್ಮ ಹೆಣ್ಮಕ್ಳೆಲ್ಲ ನೋಡ್ಬೇಕಲ್ಲ, ಕೊಡ್ತಾ ಇದ್ದಾರೆ ಇನ್ನೇನೋ ಇದೆ ಅಂತ ಓಟುಗಳು ಹಾಕ್ಬಿಟ್ರು. ಓಟುಗಳಾದ ತಕ್ಷಣ ಏನಂದರೆ ಗೋವಿಂದಗೌಡನಿಗೆ ಅವ್ರಿಗೆ ಬಂದ್ಬಿಡ್ತೇನೋ, ಏನು ಬಂದಿದೆ ಗಠಬಂಧನವ್ರಿಗೆ ನಮ್ಗೆ ಗೊತ್ತಿಲ್ಲ. ಬ್ಯಾಂಕ್ನೇ ಹೋಗಿ ಹಾಲು ಮಾಡಿದ್ರು. ನಮಗೇನು ಇದು ಕಷ್ಟ ಅಂದರೆ, ನಾವು ಉಳಿಸಿ ಹೋಗಿದ್ರೆ ಬ್ಯಾಂಕ್ ನಾನು ಉಳಿಸ್ದೆ. ಇವಾಗ ಇವರೆಲ್ಲ ಏನಕ್ಕೆ ಬರ್ತಾ ಇದ್ದಾರೆ ಅಂದರೆ, ಅಲ್ಲಿ ಫಿಕ್ಸಡ್ಗಳಿದೆ, ಈ ಜನಗಳಿಗೆ ಇನ್ನೇನಿಲ್ಲ, ಎಲ್ಲ ತಿಂದ್ಬಿಟ್ಟಿದ್ದಾರೆ, ಎಲೆಕ್ಷನ್ಗೆ ಹೋಗ್ಬಿಟ್ಟಿದ್ದಾರೆ, ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಇನ್ನು ನಮ್ಮ ರೈತರದ್ದು ಫಿಕ್ಸಡ್ಗಳಿದೆ, ಅವು ತಿನ್ನೋದಕ್ಕೆ ಬರ್ತಾ ಇರೋದು ಇವರು ಅಷ್ಟೇ. MLAಗಳೇ ಬರ್ತಾರಂದ್ರೆ ಅವ್ರ ಗೌರವ ಏನು? ಈ ಪೇಪರ್ ಅವರೇ ಸಂವಿಧಾನ ಬೇಡ, ನಮ್ಮಂಥವ್ರು ಎಲ್ಲೋಗೋದು?
ಅಲ್ಲ ವೆಂಕಟರೆಡ್ಡಿ ಅವರೇ, 10 ವರ್ಷದ ಹಿಂದೆ ಸಂಬಳ ಕೊಡಕ್ಕಿರ್ಲಿಲ್ಲ ಬ್ಯಾಂಕಲ್ಲಿ ಅಂದ್ರಿ ನೀವು.
ಹೌದು,
ಆಮೇಲೆ ಹೆಂಗ್ ಬಂದ್ಬಿಡ್ತು ಎಲ್ಲ ದುಡ್ಡುಗಳು?
ಹೆಂಗ್ ಬಂದ್ರೆ ಅಂದ್ರೆ ಎಲೆಕ್ಷನ್ ಹೆಂಗ್ ಬಂತ, ಬ್ಯಾಂಕ್ ಹೆಂಗ್ ಬಂತ?
ಅಲ್ಲ, ಯಾರ ನೇತೃತ್ವದಲ್ಲಿ, ಯಾರ ಮುಖಂಡತ್ವದಲ್ಲಿ ಬಂತು,
ಆಮೇಲೆ ಗೋವಿಂದಗೌಡ ಸ್ವಲ್ಪ ತಿಳ್ಕೊಂಡ್ರು,
ಹೆಂಗ್ ಬಂತು ಹೇಳಿ?
ಅದು ಅಪೆಕ್ಸ್ ಬ್ಯಾಂಕ್ ಅಂತ ಎಲ್ಲರಿಗೂ ಗೊತ್ತಾಯ್ತು ಎಲೆಕ್ಷನ್ ಆದ್ಮೇಲೆ.
ಅವಾಗೆಲ್ಲ ಮುಚ್ಚಾಕಿದ್ದಾರೆ ಅವಾಗೇನು ಅಪೆಕ್ಸ್ ಬ್ಯಾಂಕ್ ಇರ್ಲಿಲ್ವಾ?
ಆ ಇದ್ದಾಗ ತಿಂದ್ಬಿಡ್ತಾ ಇದ್ರು, ಯಾರಿಗೂ ಕಾಣಿಸ್ತಾನೆ ಇಲ್ಲ.
ಮತ್ತೆ ಇವ್ರಿದ್ದಾಗ ಹೆಂಗಾಯ್ತು?
ಎಲ್ಲರೂ ಇನಾಮಿನೇಷನ್ ಒಂದೇ,
ಡೆವಲಪ್ ಆಯ್ತು.
ಪ್ರಕಾಶಣ್ಣ, ಪ್ರಕಾಶಣ್ಣ.
ಒಂದಾಗೆ 30 ವರ್ಷ ಇನಾಮಿನೇಷನ್
ಸ್ಟೇಟಲ್ಲಿ ನಂಬರ್ 1 ಅಂತ ಬಂದಿತ್ತು.
ಅಲ್ಲ, 30 ವರ್ಷ ಗೋವಿಂದಗೌಡ ಇನಾಮಿನೇಷನ್ ಯಾರಿಗೂ.
ಇವ್ರ ಇತ್ತ ಇಲ್ವಾ? ಫೈನಾನ್ಸ್ ಸಬ್ಸಿಡಿ ಇತ್ತ ಇಲ್ವಾ?
ಇಲ್ಲ, ಕೇಳಿ ಬೇಕಾದ್ರೆ.
ಎಲ್ಲಿರ್ಲಿಲ್ಲ? ಎಲ್ಲಿ ಕೊಟ್ರು?
ಕೊಟ್ಟೇ ಇಲ್ಲ.
ಸಾಲ ಎಷ್ಟು ಕೊಟ್ರು?
10 ವರ್ಷ ಮುಂಚೆ ಕೊಟ್ಟೇ ಇಲ್ಲ.
ಆಮೇಲೆ ಬಂದಾಗ ಕೊಟ್ರ ಇಲ್ವಾ?
ಕೊಟ್ಟರು ಅವ್ರಿಗೆ. ಎಲೆಕ್ಷನ್ ಮಾಡಿದಾಗ ಎಲೆಕ್ಷನ್ ಬ್ಯಾಂಕ್ ಹೆಂಗಂತ ಗೊತ್ತು.
ಎಷ್ಟು ಸಾವಿರ ಸಂಘಗಳು ಕೊಟ್ರು?
ಯಾನೇ ಏನಕ್ಕೆ ಸಾರ್, ಏನಕ್ಕೆ ಕೊಟ್ಟಂದ್ರೆ ನಾನು ಒಂದು ಮಾತು ಹೇಳ್ತೀನಿ.
ಸಂಬಳದ ಗತಿ ಇಲ್ಲ ಅಂತ.